ಏನು sullia ಬ್ಲಾಕ್ ಕಾಂಗ್ರೆಸ್ಗೆ ಅಧ್ಯಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ವೀಕ್ಷಕರು ಅಭಿಪ್ರಾಯ ಆಲಿಕೆಗೆ ಈ ಸದರ್ನ್ ರೆಸಿಡೆನ್ಸಿಗೆ ಬಂದಿದ್ದರು, sullia ಕ್ಕೆ ಬಂದಿದ್ದರು. ಈ ಸಂದರ್ಭದಲ್ಲಿ ಅನೇಕ ನಾಯಕರು ಸುದ್ದಿಯೊಂದಿಗೆ ಮಾತನಾಡಿದ್ದು, ಅವರ ಅಭಿಪ್ರಾಯಗಳನ್ನು ಕೂಡ ಹೇಳಿದರು. ಯಾವ ನಾಯಕರು ಏನಂದ್ರು ನೋಡೋಣ ಬನ್ನಿ.
ಅಲ್ಲ, ಇವತ್ತು ವೀಕ್ಷಕರು ನಾಲ್ಕು ಜನ ಬಂದಿದ್ದಾರೆ. ಒಬ್ಬರು ಅಲ್ಲಿ ಸುರ್ಜೇವಾಲ ಬರುವುದರಿಂದ ಅವರಿಗೆ ಬರಲಿಕ್ಕಾಗಲಿಲ್ಲ. ಇನ್ನೂ ಹೆಚ್ಚಾಗಿ ಭಾರಿ ಕಾರ್ಯಕರ್ತರು ಹಳ್ಳಿ ಹಳ್ಳಿಯಿಂದ ಎಲ್ಲ ಬಂದಿದ್ದಾರೆ. ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ನಾಯಕರುಗಳು ಎಲ್ಲರೂ ಬಂದಿದ್ದಾರೆ. ಹೆಚ್ಚು ಕಡಿಮೆ ನನಗೆ ಯಾವ ತೊಂದರೆಗಳು ಆಗುವುದಿಲ್ಲ. ನನ್ನನ್ನು ವಾಪಸ್ ಮುಂದುವರಿಸುವ ಒಂದು ಇರಾದೆಯನ್ನು ಎಲ್ಲರೂ ವ್ಯಕ್ತಪಡಿಸಿ ಹಾಗೆ ನಾನು ಪುನಃ ಅಧ್ಯಕ್ಷ ಆಗ್ಬೋದು ಅಂತ ಹೇಳುವ ನಂಬಿಕೆ ಇದೆ ನನಗೆ.
ಸಹ sullia ದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆಯ ಒಬ್ಬ ಸಾರಥಿ ಬೇಕು ಅಂತ ಹೇಳ್ತಕ್ಕಂಥದ್ದು ಸಹಜ. ಆದರೆ ಈ ರೀತಿಯ ಒಂದು ಎಲ್ಲ ಎರಡು ಪಂಗಡಗಳನ್ನು ಸೇರಿಸಿಕೊಂಡು ಅಭಿಪ್ರಾಯ ಕ್ರೋಢೀಕರಣ ಮಾಡಿಕೊಂಡು ಅಧ್ಯಕ್ಷರುಗಳ ಆಯ್ಕೆಯನ್ನು ಮಾಡತಕ್ಕಂಥದ್ದು ಬಹುಶಃ ಇದು ವಿಭಜನೆ ಹಾದಿಯಲ್ಲಿ ಹೋಗತಕ್ಕಂಥ ಪರಿಸ್ಥಿತಿ ಆಗ್ತದೆ. ಬಹುಶಃ ಮುಂದಿನ ದಿನದಲ್ಲಿ ಬಹುಶಃ ಇವತ್ತು ಸೇರಿರ್ತಕ್ಕಂಥ ಕಾಂಗ್ರೆಸ್ಸಿನ ಕಾರ್ಯಕರ್ತರುಗಳು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದರೆ ಇಲ್ಲಿ ಪಕ್ಷ ಬೆಳೆಯುವುದರಲ್ಲಿ ಯಾವುದೇ ಚಿಂತೆ ಇಲ್ಲ. ಸೊ ಮೇಲ್ಮಟ್ಟದ ನಾಯಕರುಗಳು ಇದನ್ನು ಯೋಚಿಸಿ ಸೊ ಎಲ್ಲ ನಾಯಕರುಗಳನ್ನು ಒಟ್ಟಾಗಿ ಕೂತುಕೊಳಿಸಿಕೊಂಡು ಸೌಹಾರ್ದಯುತವಾಗಿ ಒಂದು ಬ್ಲಾಕಿನ ಅಧ್ಯಕ್ಷ ಸ್ಥಾನವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಬಹುಶಃ ಮುಂದೆ ಇಲ್ಲಿ ಪಕ್ಷ ಸುಭದ್ರವಾಗಿ ಬೆಳಿಬೋದು ಅಂತ ಹೇಳ್ತಕ್ಕಂಥದ್ದು ನನ್ನ ಒಂದು ಅನಿಸಿಕೆ.
ಒಂದು ವೇಳೆ ನಿಮಗೆ ಹೈಕಮಾಂಡ್ ನೀಡಿದರೆ ನೀವು ಅಧ್ಯಕ್ಷ ವಹಿಸಲಿಕ್ಕೆ ಸಿದ್ಧರಿದ್ದೀರಾ?
ಖಂಡಿತವಾಗಿ, ಯಾಕೆಂತೇಳಿದರೆ ಎಲ್ಲ ಪಕ್ಷದ ನಾಯಕರುಗಳ ಮತ್ತು ಕಾರ್ಯಕರ್ತರ ಒತ್ತಾಸೆಗೆ ಮಣಿದು ನಾನೀಗ ಈ ಒಂದು ಸ್ಥಾನಕ್ಕೆ ಅಧ್ಯಕ್ಷಗಾದಿಗೆ ಸ್ಪರ್ಧೆಯನ್ನು ಮಾಡಿದ್ದೇನೆ. ಹಾಗಾಗಿ ಆ ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಕೊಟ್ಟರೆ ಬಹುಶಃ ನಾನು ಏನು ಮಾಡ್ತೇನೆ ಅಂತ ಹೇಳೋದನ್ನು ಈ ಹಿಂದಿನ ಸಂಪಾಜೆಯ ಗ್ರಾಮದಲ್ಲಿ ಇರತಕ್ಕಂಥ ಪಕ್ಷದ ಒಂದು ಬೆಳವಣಿಗೆ ಮತ್ತು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ನಾನು ಉಸ್ತುವಾರಿಯಾಗಿ ತಗೊಂಡು ಕೆಲಸ ಮಾಡಿರ್ತಕ್ಕಂಥ ಒಂದು ಬೆಳವಣಿಗೆ, ಎಲ್ಲ ಬೆಳವಣಿಗೆಯನ್ನು ಗಮನಿಸಿದಾಗ ಬಹುಶಃ ಇದು ನನಗೆ ಕೊಟ್ಟರೆ ಸೂಕ್ತ, ಅದನ್ನು ನಿಭಾಯಿಸ್ತೇನೆ ಅಂತ ಹೇಳ್ತಕ್ಕಂಥ ಆಶಾವಾದ ಇದೆ.
ಕೆ ಪಿ ಸಿ ಸಿಯಿಂದ ಐದು ಜನರ ಒಂದು ಸಮಿತಿಯನ್ನು ಮಾಡಿದರು. ಅದರಲ್ಲಿ ನಾರಾಯಣ ಸ್ವಾಮಿ ಅವರು, ಆಮೇಲೆ ಅಶೋಕ್ ರೈ ಅವರು, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಹರೀಶರು ಮತ್ತು ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಾದ ಮಮತಾ ಗಟ್ಟಿ ಮತ್ತು ಕೆ ಪಿ ಸಿ ಸಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಉಪಾಧ್ಯಕ್ಷರಾದಂಥ ಸುದರ್ಶನ್ ಅವರ ಒಂದು ಕಮಿಟಿಯನ್ನು ಮಾಡಿದರು. ಅವರು ಈ ದಿವಸ sullia ಕ್ಕೆ ಬರುವುದಾಗಿ ಸೂಚನೆ ಕೊಟ್ಟರು. sullia ದಲ್ಲಿ ಅಭಿಪ್ರಾಯವನ್ನು ಸಂಗ್ರಹಿಸುವುದಕ್ಕೆ ಬಂದಿದ್ದಾರೆ. ಸುದರ್ಶನ್ ಅವರು ಕಾರಣಾಂತರಗಳಿಂದ ಬರಲಿಲ್ಲ. ಉಳಿದ ನಾಲ್ಕು ಜನ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಬಹುಶಃ ಒಂದು ಅಧ್ಯಕ್ಷರನ್ನು ಮಾಡಬೇಕಾದ್ರೆ ಸಾಮೂಹಿಕವಾಗಿ ಕಾರ್ಯಕರ್ತರ, ನಾಯಕರುಗಳ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಮಾಡತಕ್ಕಂಥದ್ದು ಪ್ರಜಾಪ್ರಭುತಂತ್ರ ವ್ಯವಸ್ಥೆ ಒಳಗಡೆ ಭಾಳ ಅವಶ್ಯ. ಬಹುಶಃ ಹಿಂದೆ ಬಳ್ಳೂರು ರಾಧಾಕೃಷ್ಣರನ್ನ ಅಧ್ಯಕ್ಷರನ್ನಾಗಿ ಮಾಡಿದಾಗ ಈ sullia ತಾಲೂಕಿನ ಯಾರ ಅಭಿಪ್ರಾಯವನ್ನು ಕೇಳದೆ ಒಂದು ಆದೇಶವನ್ನು ಮಾಡಿದರು. ಅದು ನಂತರ ಕೆ ಪಿ ಸಿ ಸಿ ಅಧ್ಯಕ್ಷರ ಗಮನಕ್ಕೆ ಬಂತು, ಅಭಿಪ್ರಾಯ ಸಂಗ್ರಹಣೆ ಆಗಲಿಲ್ಲ ಅಂತ ಹೇಳುವಂಥದ್ದು. ಅದಕ್ಕೆ ಅವರು ತಡೆ ನೀಡಿ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡೋದಕ್ಕೆ ಸಮಿತಿಯನ್ನು ಮಾಡಿದರು. ಮೊದಲಿಗೆ ಇವರು ಮಂಗಳೂರಲ್ಲಿ ಬಂದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಆಗ ನಮಗೆ ಏನು ಸಂದೇಶ ಕೊಟ್ಟರು ಅಂದರೆ, ಕೇವಲ ಜಿಲ್ಲಾ ಕೆ ಪಿ ಸಿ ಸಿ ಮಟ್ಟದ, ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರು, ಉಪಾಧ್ಯ ಮಾಜಿ ಅಧ್ಯಕ್ಷರುಗಳು, ಕೆ ಪಿ ಸಿ ಸಿಯ ಪ್ರಸಕ್ತ ಸದಸ್ಯರು, ಮಾಜಿ ಸದಸ್ಯರು, ಡಿ ಸಿ ಸಿಯ ಸದಸ್ಯರುಗಳು ಇವರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡ್ತೇವೆ, ಬೇರೆ ಯಾರದೂ ಇಲ್ಲ ಅಂತ. ಬಟ್ ಅಲ್ಲಿ ಏನಾಯಿತು, ಈ ಆಸಕ್ತಿ ಇರುವವರು ಕೆಲವರು ಎಲ್ಲ ಕಾರ್ಯಕರ್ತರನ್ನೆಲ್ಲ ಸೇರಿಸಲಿಕ್ಕೆ ಪ್ರಾರಂಭ ಮಾಡಿದರು. ನಾವು ಹೇಳಿದ್ದು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತರನ್ನು ಸೇರಿಸಿ ಮಾಡೋದಕ್ಕಿಂತ ಬ್ಲಾಕ್ ಮಟ್ಟದಲ್ಲೇ ಮಾಡಿದರೆ ಗ್ರಾಮ ಗ್ರಾಮ ಮಟ್ಟದ ಎಲ್ಲ ಕಾರ್ಯಕರ್ತರು ಕೂಡ ತಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ನೀವು ತಾಲೂಕು ಮಟ್ಟದಲ್ಲೇ ಮಾಡಿ ಅಂತ ಹೇಳಿ ಹೇಳಿದ ಪರಿಣಾಮವಾಗಿ ಬಹುಶಃ ಇವತ್ತು ತಾಲೂಕು ಮಟ್ಟದಲ್ಲಿ ಈ ಒಂದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಅಂದರೆ ಏನು ಅಂತೇಳಿದರೆ, ಇಡೀ ಗ್ರಾಮ ಗ್ರಾಮಗಳ ಕಾರ್ಯಕರ್ತರು ಇವತ್ತು ಸೇರಿದ್ದಾರೆ. ತಮಗೆ ಯಾರು ಅಧ್ಯಕ್ಷರಾದರೆ ಸೂಕ್ತ, ಪಕ್ಷ ಯಾವ ರೀತಿ ಸಂಘಟನೆ ಆಗಬೇಕು ಅನ್ನತಕ್ಕಂಥ ಸ್ಪಷ್ಟವಾದಂಥ ಅವರ ಅಭಿಪ್ರಾಯಗಳನ್ನು ಇವತ್ತು ಅಲ್ಲಿ ಪ್ರಕಟಪಡಿಸ್ತಾ ಇದ್ದಾರೆ. ಬಹುಶಃ ಈ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ ವೀಕ್ಷಕರು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮಾಹಿತಿಯನ್ನು, ವರದಿಯನ್ನು ಕೊಡ್ತಾರೆ. ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರು sullia ಕ್ಕೆ ಯಾರು ಬ್ಲಾಕ್ ಅಧ್ಯಕ್ಷರಾಗ್ತಾರೆ ಅನ್ನುವಂಥದ್ದನ್ನು ಪ್ರಕಟ ಮಾಡ್ತಾರೆ.
ಈಗಾಗಲೇ ಎರಡು ಬಾರಿ ಬಳ್ಳೂರು ರಾಧಾಕೃಷ್ಣ ಅವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ಹೇಳುವ ಯೋಚನೆಯಲ್ಲಿ ನಮ್ಮ ಅಧ್ಯಕ್ಷರಿದ್ದರು. ಯಾವುದೋ ಒಂದು ಕೆಲವು ವಿಚಾರಗಳಿಂದ ಅದನ್ನು ತಡೆ ಇಡಲಾಗಿತ್ತು. ಇದೀಗ ವೀಕ್ಷಕರು ಬಂದು ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ. ಬಹುಶಃ ಇದು ಈ ವ್ಯವಸ್ಥೆ ಆಗಬಾರ್ದಿತ್ತು. ಪಕ್ಷಕ್ಕೆ ಇದು ಒಂದು ಹೊಡೆತ, ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸುವುದಿಲ್ಲ. ಈಗ ಬಳ್ಳೂರು ರಾಧಾಕೃಷ್ಣ ಅವ್ರನ್ನ ಎರಡು ಸಲ ಮಾಡಿದ ನಂತರ ತಡೆ ಹಿಡಿದು ಪುನಃ ಇದು ಮೂರನೇ ಬಾರಿ ವೀಕ್ಷಕರು ಬರ್ತಾ ಇದ್ದಾರೆ. ಇದೊಂದು ಗೊಂದಲ ಸೃಷ್ಟಿಯಾಗಲಿಕ್ಕೆ ಕಾರಣ ಆಗಿದೆ. ಬಹುಶಃ ಇದು ಆಗಬಾರ್ದಿತ್ತು ಅಂತ ನನ್ನ ಭಾವನೆ. ಆದರೂ ಕೂಡ ಹೈಕಮಾಂಡ್ ಈ ಬಗ್ಗೆ ಅದನ್ನು ಆಲೋಚನೆ ಮಾಡಿ ಒಬ್ಬರಿಗೆ ಎರಡು ಸಲ ಅವಕಾಶ ಕೊಟ್ಟು ವಿಡ್ರಾ ಮಾಡಿದ್ದನ್ನು ಪುನಃ ಪರಿಶೀಲನೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ವಿಶ್ವಾಸ ಇದೆ.
ಕಾಂಗ್ರೆಸ್ ಪಕ್ಷದಲ್ಲಿ ಬದಲಾವಣೆಗಳು ಸಹಜವೇ. ಅಧ್ಯಕ್ಷರು ಕೆಲವು ಸಮಯ ಕೆಲಸ ಮಾಡ್ತಾರೆ, ಆಮೇಲೆ ಇನ್ನೊಬ್ಬನಿಗೆ ಅವಕಾಶ ಸಿಗ್ತದೆ. ಇಲ್ಲಿ ನಮ್ಮ ಬ್ಲಾಕಿನಲ್ಲಿ ಸ್ವಲ್ಪ ಗೊಂದಲ ಆಗಿತ್ತು. ಆ ಗೊಂದಲ ಸರಿಪಡಿಸಲಿಕ್ಕಾಗಿ ಇವತ್ತು ಕೆ ಪಿ ಸಿ ಸಿಯಿಂದ ನಿಯೋಗವನ್ನು ಕಳಿಸಿದ್ದಾರೆ. ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಒಂದು ಸ ಒಂದು ನಿರ್ಧಾರಕ್ಕೆ ಬರತಕ್ಕಂಥದ್ದು. ಅಂದರೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಗೊಂದಲ ಇತ್ತು, ಯಾರನ್ನು ಕೇಳದೆ ಮಾಡಿದರೆ ಅದು ಸರಿಯಲ್ಲ, ಕೇಳಿ ಎಲ್ಲರ ಅಭಿಪ್ರಾಯ ತಗೊಂಡು ನೀವು ಮಾಡಬೇಕು ಅಂತ ಹೇಳ್ತಕ್ಕಂಥ ಇದನ್ನು ಒಂದು ಕಾರ್ಯಕರ್ತರ ಭಾವನೆಗಳು. ಅದಕ್ಕೆ ಇವತ್ತು ಕೆ ಪಿ ಸಿ ಸಿಯಿಂದ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರು ಅದನ್ನು ಇವತ್ತು ಇಲ್ಲಿ ನಿಯೋಗ ಕಳಿಸಿ ಆದ ಎಲ್ಲರ ಭಾವನೆಯನ್ನು ಕೇಳತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಯಾರು ಒಂದು ಇದು ಇಲ್ಲಿ ಏನು ಗೊಂದಲಗಳು ಬರಬಾರ್ದು. ಇವತ್ತೊಂದು ಸ್ಪರ್ಧೆಯಾಗಿ ನಾನು ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ನನಗೂ ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಕ್ಕೆ ಒಂದು ಸ್ಪರ್ಧೆ ಇತ್ತು. ಆಗ ಸ್ಪರ್ಧೆ ಅದು ಒಂದು ಸಿಸ್ಟಮೆಟಿಕ್ ಆಗಿ ಎ ಟಿ ರಾಮಸ್ವಾಮಿಯವರು ಅದಕ್ಕೆ ಎಲ್ಲ ಬೂತ್ಗಳಿಗೆ I D ಕಾರ್ಡನ್ನು ಕೊಟ್ಟು ಅದನ್ನು ಚುನಾವಣೆ ಮಾಡತಕ್ಕಂಥ ಒಂದು ಸಂದರ್ಭ. ಅಂಥ ಒಂದು ವ್ಯವಸ್ಥೆಗಳು ಆಗಿದ್ದರೆ ಇನ್ನೂ ಒಳ್ಳೆದಿತ್ತು. ಅಂದರೆ ಬೂತ್ ಮಟ್ಟದಲ್ಲಿ ಯಾರ್ಯಾರು ಅಂತ ಹೇಳ್ತಕ್ಕಂಥದ್ದು, ಇಲ್ಲಾಂದರೆ ಇಲ್ಲಿ ಬರತಕ್ಕಂಥವ್ರು ಯಾರು ಅಂತ ಹೇಳಲಿಕ್ಕೆ ಬರತಕ್ಕಂಥದ್ದು ವಿಚಾರ. ಇದು ನಮ್ಮ ಕಾರ್ಯಕರ್ತರು ಹೌದಾ ಅಲ್ಲ ಅಂತ ಹೇಳತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ನಮ್ಮ ಕಾರ್ಯಕರ್ತರೇ ನಮಗೆ ಸಂತೋಷ, ಇವರೆಲ್ಲ ನಮ್ಮ ಕಾರ್ಯಕರ್ತರಂತ ಇದ್ದರೆ ಹೆಚ್ಚಿನ ಅಂಶ ಪಕ್ಷ ಇನ್ನೊಮ್ಮೆ sullia ದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವುದರಲ್ಲಿ ಸಂಶಯ ಇಲ್ಲ ಅಂತ ಇವರೇ ಆಗಿದ್ರೆ ಅಂತೇಳಿ ಅಂತ ಇಂಥ ಒಳ್ಳೆಯ ವಿಚಾರಗಳು ಇವತ್ತು ಒಳ್ಳೆಯ ಯಾರೇ ಇಬ್ಬರು ಪೈಪೋಟಿ ಇಲ್ಲಿ ಕಾಣ್ತಾ ಇದೆ. ಪೈಪೋಟಿಯಲ್ಲಿ ಯಾರಾದ್ರೂ ಕೂಡ ಅವರು ಒಳ್ಳೆಯ ಜೆಂಟ್ಲ್ಮ್ಯಾನ್ಶಿಪ್ಪಲ್ಲಿ ಅದನ್ನು ತಗೊಂಡು ಯಾವುದೋ ಭಿನ್ನಮತಿಗಳು ಮಾಡದೆ ಯಾರು ಅಧ್ಯಕ್ಷ ಆದರೂ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಪಕ್ಷವನ್ನು ಕಟ್ಟತಕ್ಕಂಥ ಕೆಲಸ ನಮಗೆ ಕಾಂಗ್ರೆಸ್ ಪಕ್ಷ sullia ದಲ್ಲಿ ಬರಬೇಕು, ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಗೆಲ್ಲತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ನಾವೆಲ್ಲ ಕಾಂಗ್ರೆಸ್ಸಿಗರು, ಅದು ಆ ಅವ ಅವನ ಇನ್ನೊಬ್ಬನ ಅವನ ಗ್ರೂಪ್ ಇವನ ಗ್ರೂಪ್ ಅಂತ ಹೇಳತಕ್ಕಂಥದ್ದು ಏನು ವಿಚಾರ ಇಲ್ಲ. ನಾವೆಲ್ಲ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ಇನ್ನೊಮ್ಮೆ ಗೆದ್ದು ಬರಬೇಕು ಇಲ್ಲಿಗೆ. Thank you.
ಯಾರೇ ಅಧ್ಯಕ್ಷರಾಗಲಿ ಪಕ್ಷವನ್ನು ಪಕ್ಷವನ್ನು ಬಲಪಡಿಸುವ ಕೆಲಸ ಮಾಡಲಿ, ಅವರಿಗೆ ನಾವು ಯಾವತ್ತೂ ಸಹಕಾರವನ್ನು ಕೊಡುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ನಮ್ಮ sullia ಬ್ಲಾಕ್ ಅಧ್ಯಕ್ಷದಲ್ಲಿ ನಮ್ಮ ವೀಕ್ಷಕರಾದಂಥ ನಾರಾಯಣ ಸ್ವಾಮಿ ಎಮ್ ಎಲ್ ಸಿ, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಮತ್ತು ನಮ್ಮ ಎಮ್ ಎಲ್ ಎಗಳಾದಂಥ ಪುತ್ತೂರು ಎಮ್ ಎಲ್ ಎ ಆದಂಥ ಅಶೋಕರು ಎಲ್ಲ ಬಂದಿದ್ದಾರೆ. ಹಾಗೆ ಇನ್ನೂ ಅವರು ಇದ್ದಾರೆ, ಎಲ್ಲ ಒಟ್ಟಿಗೆ ಮಾತಾಡ್ತಾ ಇದ್ದಾರೆ. ಏನಿಲ್ಲ, ನಮ್ಮೆಲ್ಲ ಅಭಿಪ್ರಾಯನೂ ಒಂದು ಬ್ಲಾಕ್ ಅಧ್ಯಕ್ಷರು ಕೊಡಬೇಕಂತೇಳಿ. ಹಾಗಾಗಿ ನಮ್ಮಲ್ಲಿ ಏನು ಗೊಂದಲ ಗೊಂದಲ ಇಲ್ಲ. ನಾಯಕರು ಕೇಳೋದು, ಕಾಂಗ್ರೆಸ್ಸಲ್ಲಿ ಹೆಚ್ಚಿಗೆ ಜನ ಇದ್ದೀವಿ ನಾವು, ಹೆಚ್ಚಿಗೆ ಲೀಡರ್ ಇದ್ದೀವಿ. ಹಾಗಾಗಿ ನಮ್ಮಲ್ಲಿ ಸ್ಟ್ರಾಂಗ್, ಎಲ್ಲ ಸ್ಟ್ರಾಂಗೇ ನಮ್ಮ. ಆಮೇಲೆ sullia ದಲ್ಲಿ ಹೆಚ್ಚಿಗೆ ಲೀಡರ್ಸ್ ಇದ್ದಾರೆ, ಎಲ್ಲ ಲೀಡರ್ಸ್, ಎಲ್ಲ ವಿಧಾನಸಭೆಗೆ ಹೋಗೋ ಲೀಡರ್ಸ್ಗಳೆಲ್ಲ ನಮ್ಮಲ್ಲಿ ಇರೋರು. ಹಾಗಾಗಿ ಇದರಲ್ಲಿ ಏನು ಗೊಂದಲ ಇಲ್ಲ. ನಮ್ಮಲ್ಲಿ ಯಾರು ನೋಡಿ ಎಲ್ಲ ಖುಷಿ ಖುಷಿಯಾಗಿದೆ, ಯಾರು ಬೇಸರದಲ್ಲಿಲ್ಲ. ಹಾಗೆ ನಮ್ಮ ಡಿಸಿಷನ್ ತೊಗೊತಾರೆ ಈಗ ನಮ್ಮ ಅಧ್ಯಕ್ಷರು, ನಮ್ಮ ವೀಕ್ಷಕರು ತೊಗೊತಾರೆ. ವೀಕ್ಷಕರು ತೊಗೊಂಡ್ಮೇಲೆ ನಾವು ಕೆ ಬಿ ಸಿ ಅಧ್ಯಕ್ಷರು ನಾವು ಯಾರು ಕೊಟ್ರೇನು ಅವ್ರೊಟ್ಟಿಗೆ ಕೆಲಸ ಮಾಡೋಕ್ಕೆ ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ.
ಈಗಾಗಲೇ ನಮ್ಮ ವೀಕ್ಷಕರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಕೆ ಪಿ ಸಿ ಸಿಯಿಂದ. ನಮ್ಮಲ್ಲಿ ಏನು ಗೊಂದಲಗಳಿಲ್ಲ, ಎಲ್ಲರ ಅಭಿಪ್ರಾಯ ಕೇಳಿದ್ದಾರೆ, ನನ್ನ ಅಭಿಪ್ರಾಯ ಕೇಳಿದ್ದಾರೆ. ನಾವೇನು ಹೈಕಮಾಂಡ್ ತೀರ್ಮಾನ ಏನು ಮಾಡ್ತೇವೆ ಅದಕ್ಕೆ ನಾವು ಬದ್ಧ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದೇವೆ.
ನಮ್ಮ ಇಂಟೆಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ನಡೆದಂಥ ಅಧ್ಯಕ್ಷೀಯ ಅಭಿಪ್ರಾಯ ಸಂಗ್ರಹದಲ್ಲಿ ನಮ್ಮ ಪಕ್ಷ ಏನು ತೀರ್ಮಾನ ಮಾಡ್ತದೋ, ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೋ ಅದಕ್ಕೆ ನಾನು ನಮ್ಮ ಇಂಟೆಕ್ ಕಾಂಗ್ರೆಸ್ sullia ವಿಧಾನಸಭಾ ಕ್ಷೇತ್ರ ಬದ್ಧವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ನಮಗೆ ಇಲ್ಲಿ ಸುಳ್ಯದಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು ಅಂತೇಳಿ ನಮ್ಮದೊಂದು ಬಹುದಿನದ ಆಸೆ. ಅದು ಯಾರು ಅಧ್ಯಕ್ಷ ಆದರೂ ನಾವು ಅವರೊಟ್ಟಿಗೆ ಸೇರಿ ಪಕ್ಷವನ್ನು ಸಂಘಟಿಸಲಿಕ್ಕೆ ಪೂರ್ಣ ಪ್ರಮಾಣದಲ್ಲಿ ಬದ್ಧರಾಗಿದ್ದೇವೆ.
ಇವತ್ತು ಇವಾಗ ನಮ್ಮ sullia ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆ ನಡೀತಾ ಉಂಟು. ಈಗಾಗಲೇ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ನಾಯಕರು ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ sullia ವಿಧಾನಸಭಾ ಕ್ಷೇತ್ರದ ಈ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಈ ಮುಂದೆ ಹುಮ್ಮನಸ್ಸಿತ್ತು, ನಮ್ಮ ಪಕ್ಷಕ್ಕೆ ಏನಾದರೂ ಸಂಘಟನೆ ಮಾಡಿ ಸುಳ್ಯದಲ್ಲಿ ಒಂದು ಅಧಿಕಾರಕ್ಕೆ ತರತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ ನಮ್ಮೆಲ್ಲರಲ್ಲಿ ಒಂದು ಹುಮ್ಮಸ್ಸಿತ್ತು. ಕಳೆದ ಬಾರಿ ಬೊಳ್ಳೂರು ರಾಧಾಕೃಷ್ಣರವರನ್ನು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ ನಂತರ ಕೆಲವು ಹಿತಾಸಕ್ತಿಗಳು ತಮ್ಮ ಸ್ವಾರ್ಥಕ್ಕೆ ಬೇಕಾಗಿ ರಾಜ್ಯ ಮಟ್ಟದ ನಾಯಕರಲ್ಲಿ ತಪ್ಪು ಅಭಿಪ್ರಾಯವನ್ನು ಮಂಡನೆ ಮಾಡಿ ಒಂದು ತಡೆ ಆಜ್ಞೆಯನ್ನು ತಂದು ಇಡೀ ಪಕ್ಷಕ್ಕೆ ಒಂದು ಕಳಂಕ ತರುವ ರೀತಿಯಲ್ಲಿ ವ್ಯವಸ್ಥೆ ಆಯಿತು. ಇವತ್ತಿನ ಈ ಎಲ್ಲ ವಾತಾವರಣಕ್ಕೆ ನಮ್ಮ ಪಕ್ಷದ ನಾಯಕರುಗಳೇ ಕಾರಣ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ನಮ್ಮಂಥ ಕಾರ್ಯಕರ್ತರು ಬಲಿಪಶು ಆಗ್ತಾ ಇದ್ದಾರೆ ಇವತ್ತು ಸಮಾಜದಲ್ಲಿ. ನಮಗೆ ಯಾವ ರೀತಿಯ ಕೆಲಸಗಳನ್ನು ಮಾಡಬೇಕಾದ್ರೂ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಉಂಟು. ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರದ್ದು ಸಹ ನಮ್ಮಂಥ ಕಾರ್ಯಕರ್ತರಿಗೆ ಯಾವುದೇ ಕೆಲಸಗಳಾಗ್ತಾ ಇಲ್ಲ. ಆದರ್ಶಕೋನವನ್ನು ಇಟ್ಟುಕೊಂಡು ಇವತ್ತು ಬಂದಂಥ ಇಷ್ಟು ಜನ ಬಂದಿದ್ದಾರೆ, ಸಂತೋಷ ಆಗ್ತಾ ಇದೆ. ಆದರೆ ಇವರೆಲ್ಲ ಪಕ್ಷದ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಇಲ್ಲ ಅಂತ ನನಗೆ ಅನಿಸ್ತದೆ. ಒಂದು ವೇಳೆ ಇವರೆಲ್ಲ ಇರ್ತಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬರೋದ್ರಲ್ಲಿ ನೂರಕ್ಕೆ ನೂರು ಸತ್ಯ. ಇವತ್ತಿನ ಎಲ್ಲ ಹೊಸ ಮುಖಗಳು ಕಾಣ್ತಾ ಇದೆ. ಅದೇನೇ ಇರಲಿ, ಮುಂದಿನ ದಿನಗಳಲ್ಲಿ ಅದು ನೂತನ ಅಧ್ಯಕ್ಷರ ಆಯ್ಕೆ ಆದ ನಂತರ ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷದ ಗೆಲುವು ಮತ್ತು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಬೇಕು ಅಂತ ನನ್ನೊಂದು ವಿಜ್ಞಾಪನೆ.
ಇವತ್ತು ಕಾಂಗ್ರೆಸ್ ಪಕ್ಷದ sullia ಬ್ಲಾಕ್ ಸಮಿತಿಯ ಅಧ್ಯಕ್ಷರನ್ನು ನೇಮಕ ಮಾಡತಕ್ಕಂಥ ದೃಷ್ಟಿಯಿಂದ ಅನೇಕ ಕಾರ್ಯಕರ್ತರು ಇವತ್ತು ಬಂದಿದ್ದಾರೆ. ಯಾಕಂದರೆ ಹೊಸ ಮುಖಗಳು ಬಂದಿದ್ದಾರೆ. ಸ್ಫೂರ್ತಿದಾಯಕವಾದ ಒಬ್ಬ ಯುವ ನಾಯಕ ನಮಗೆ ಬೇಕು, ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕು ಎನ್ನುವಂಥ ದೃಷ್ಟಿಯಿಂದ ಇಷ್ಟು ಜನ ಬಂದು ಸೇರಿದ್ದಾರೆ. ಇವತ್ತು ಒಂದು ಒಳ್ಳೆಯ ಆಯ್ಕೆ ಆಗ್ತದೆ, ಅದು ಅತ್ಯಂತ ನ್ಯಾಯಯುತವಾಗಿ ಆಗಿರ್ತದೆ ಅಂತ ಆಗ್ತದೆ ಅಂತಕ್ಕಂಥ ನಂಬಿಕೆ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಇದರಿಂದ ಒಳ್ಳೆಯದಾಗ್ತದೆ.
ಬಹುಶಃ ಇದು ಕಾರ್ಯಕರ್ತರಿಗೆ ಒಂದು ರೀತಿಯ ಗೊಂದಲದ ವಾತಾವರಣ ಆಗಿದೆ. ಬಹುಶಃ ಈ ರೀತಿ ಆಗಬಾರ್ದು. ಯಾರಿದ್ರೂ ಕೂಡ ಇವತ್ತು ಹೈಕ ಹೈಕಮಾಂಡ್ ಏನು ತೀರ್ಮಾನ ತಗೊಂಡಿದೆ ಅದಕ್ಕೆ ಬದ್ಧರಾಗಿ ನಾವು ಕೆಲಸ ಮಾಡಬೇಕಿತ್ತು. ಒಂದು ವೇಳೆ ಅದು ಆಗುವುದಿಲ್ಲ ಅಂತ ಹೇಳಿದರೂ ಕೂಡ ಒಂದಷ್ಟು ಫ್ರಂಟ್ಲೈನ್ ಲೀಡರ್ಸನ್ನು, ಕಾರ್ಯಕರ್ತರನ್ನ ಅನುಭವಕ್ಕೆ ತೆಕ್ಕೊಂಡು, ಅಭಿಪ್ರಾಯ ತಗೊಂಡು, ಅದನ್ನು ಹಂಚಿಕೊಂಡು ಸಮಾಧಾನ ಮಾಡಿಕೊಂಡು ಹೋಗುವಂಥ ಕೆಲಸ ಆಗಬೇಕಿತ್ತು ಅಂತ ನನ್ನ ಒಂದು ವೈಯಕ್ತಿಕ ಅನಿಸಿಕೆ.
ನಮ್ಮ sullia ನಗರದ sullia ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ನಾವಿದ್ದೇವೆ. ಯಾಕೆಂದರೆ ಇದೊಂದು ವಾತಾವರಣ, ಇದು ಸರಿಯಾದ ವಾತಾವರಣ ಅಲ್ಲದಾಗೆ ಕಾಣ್ತದೆ. ಯಾಕೆಂದರೆ ಬಿಕ್ಕಟ್ಟಿನಲ್ಲಿ ಬಲವಿದೆ ರೀತಿಯಲ್ಲಿ ಇಲ್ಲಿ ವಾತಾವರಣ ಉಂಟು. ಆದರೂ ನಾವು ಯಾರದ್ದೇ ವ್ಯಕ್ತಿ ಪೂಜೆ ಮಾಡುವ ಹಾಗೆ ನಾವಿಲ್ಲ. ನಾವು ಪಕ್ಷ ಯಾರನ್ನು ಸೂಚಿಸ್ತಾರೆ ಅಧ್ಯಕ್ಷ ಸ್ಥಾನಕ್ಕೆ ಅವರ ಹಿಂದೆ ನಿರಂತರವಾಗಿ ಕೆಲಸ ಮಾ ಮುಂಚೆ ಮಾಡಿದ್ದು ಇನ್ನೂ ಮಾಡ್ತಾ ಇದ್ದೇವೆ. ನಾವು ಯುವಕರಿಗೆ ಆದ್ಯತೆ ಕೊಟ್ಟು ಬ್ಲಾಕ್ ಕಾಂಗ್ರೆಸ್ ಈ ಸಲ ಹೊಸ ಅಧ್ಯಕ್ಷರ ಸಾರಥ್ಯದಲ್ಲಿ ಹೋದರೆ ಈ ಸಲ ನಮಗೆ ಚುನಾವಣೆಯಲ್ಲಿ ಶಾಸಕರನ್ನು ಗಳಿಸುವ ಭಾಗ್ಯ ಸಹ ನಮಗೆ ಬರುವಂಥ ಲಕ್ಷಣ ಇದೆ. ನಮ್ಮ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ನೋಡಿದರೆ ಮಾತ್ರ ನಾಯಕರುಗಳು ಯಾವತ್ತೂ ಬಿಕ್ಕಟ್ಟಿಲ್ಲದೆ ಒಗ್ಗಟ್ಟಿನಿಂದ ಹೋರಾಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರ ಒಂದು ಮನವಿ.
sullia ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರ ಆಯ್ಕೆ ಬಗ್ಗೆ ಇವತ್ತು ಕೆ ಪಿ ಸಿ ಸಿಯಿಂದ ವೀಕ್ಷಕರ ಆಗಮನ ಆಗಿದೆ. ವೀಕ್ಷಕರು ತಮ್ಮ ತಮ್ಮ ಅಭಿಪ್ರಾಯವನ್ನು ಕೊಡು ಪಡಿಬೇಕು ಅಂತ ಹೇಳುವಂಥದ್ದು ಮಾನ್ಯ ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಜಿ ಸಿ ಚಂದ್ರಶೇಖರ್ ಅವರ ಒಂದು ಪತ್ರದ ಮೂಲಕ ಇವತ್ತು ವೀಕ್ಷಕರು ಬಂದಿದ್ದಾರೆ. ವೀಕ್ಷಕರು ಎಲ್ಲರನ್ನ ಸ್ವಯಂ ಪ್ರೇರಿತರಾಗಿ ಅವರನ್ನು ಅಭಿಪ್ರಾಯವನ್ನು ಪಡ್ಕೊಂಡಿದ್ದಾರೆ. ಆ ಮೂಲಕ ಅದನ್ನು ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಟಿ ಕೆ ಶಿವಕುಮಾರ್ ಅವರ ಒಂದು ಗಮನಕ್ಕೆ ತಂದು ಮತ್ತೆ ಅಧ್ಯಕ್ಷರ ಆಯ್ಕೆ ಅಂತ ಹೇಳುವಂಥ ವಿಷಯವನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಆದರೆ ಇದು sullia ದ ಮಟ್ಟಿಗೆ ಏನು ಪರಿಣಾಮ ಬೀರ್ತದೆ ಅಂತ ಹೇಳಿದರೆ, ಇದು ಭಾಳ ಒಂದು ಎರಡು ಕಡೆಗಳಿಂದ ಬಣ ಟೈಪ್ ಆಗಿದೆ. ಆದರೆ ಇದು ಈ ಥರ ಇದನ್ನು ಒಂದು ಸ್ವಯಂ ಪ್ರೇರಿತರಾಗಿ ನನ್ನ ಅಭಿಪ್ರಾಯದಲ್ಲಿ, ಯಾಕೆಂದರೆ ಇಲ್ಲಿ ಬಂದು ಅವರು ಕೆ ಮಾಡೋ ಬದಲು ಯಾರು ಆಕಾಂಕ್ಷಿಗಳಿದ್ದಾರೆ ಅದನ್ನು ಕೆ ಪಿ ಸಿ ಸಿ ಕರೆಸಿ ಒಂದು ತೀರ್ಮಾನ ತಗೊಳ್ತಿದ್ರೆ ಒಳ್ಳೆ ಬೆಳವಣಿಗೆ ಆಗ್ತಿತ್ತು ಅಂತ ಹೇಳುವಂಥ ಅಭಿಪ್ರಾಯವನ್ನು ಕೂಡ ನನಗೆ ಬಂದಿದೆ. ಯಾಕೆಂದರೆ ನಾನು ಸುಮಾರು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ದುಡಿತಾ ಇದ್ದೇನೆ. ಅದನ್ನೆಲ್ಲ ಆ ಮೂವತ್ತು ವರ್ಷಗಳ ಬೆಳವಣಿಗೆಯನ್ನು ನೋಡಿದಾಗ sullia ದಲ್ಲಿ ಒಂದೊಮ್ಮೆ ಚುನಾವಣೆ ಕೂಡ ನಡೆದಿತ್ತು. ನಿತ್ಯಾನಂದ ಮುಂಡೋಡಿ ಮತ್ತು ಬಾಲಕೃಷ್ಣ ಒಂದು ಅಧ್ಯಕ್ಷರ ಚುನಾವಣೆ ನಡೆದಿತ್ತು. ಅದು ಸಿಸ್ಟಮ್ ಒಳ್ಳೆಯದು. ಯಾಕೆಂತ ಹೇಳಿದರೆ ಒಂದು ಮತದಾರರ ಪಟ್ಟಿಯನ್ನು ತಯಾರು ಮಾಡಿ ಈ ಥರ ಬಂದು ಅಭಿಪ್ರಾಯ ಸಂಗ್ರಹ ಮಾಡೋದು ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ. ಇವತ್ತು ಕಾರ್ಯಕರ್ತರ ಒಂದು ಅಭಿಪ್ರಾಯಕ್ಕೆ ಸರಿಯಾದ ಬೆಲೆ ಸಿಗಲಿಲ್ಲ ಅಥವಾ ಅಭಿಪ್ರಾಯ ಹೇಳಲಿಕ್ಕೆ ಅವಕಾಶ ಆಗಲಿಲ್ಲ ಅಂತ ಹೇಳುವಂಥ ಒಂದು ನೋವು ಇವತ್ತು ನಾನು ಕಂಡುಕೊಂಡೆ. ಇವತ್ತು ಹೊರಗಿನಿಂದ ಎಲ್ಲರನ್ನು ಕೂಡ ನಾನು ಗಮನಿಸಿದ್ದೇನೆ. ಆದ್ದರಿಂದ ಅದರ ಬದಲಾಗಿ ಹಿಂದೆ ನಡೆದಿತ್ತು, ಯಾರ್ಯಾರು ಅರ್ಹ ಮತದಾರರಿದ್ದಾರೆ, ಒಂದು ಗ್ರಾಮ ಸಮಿತಿ ಇದೆ, ಗ್ರಾಮ ಸಮಿತಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗೆ ಮತದಾನದ ಹಕ್ಕನ್ನು ಕೊಟ್ಟು ಮತದಾರರ ಪಟ್ಟಿಯನ್ನು ತಯಾರು ಮಾಡಿ ಮೊದಲೊಮ್ಮೆ ವೀಕ್ಷಕರಾಗಿ ಬಂದವರು ಆ ಥರ ರೆಡಿ ಮಾಡಿದ್ರು. ಅಂಥ ಅಭಿಪ್ರಾಯ ಬಂದರೆ ಒಳ್ಳೇದಿತ್ತು ಅಂತ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೆ.
sullia ಕ್ಕೆ ವೀಕ್ಷಕರು ಬಂದು ಪಕ್ಷದ ಎಲ್ಲ ನಾಯಕರುಗಳ ಮತ್ತು ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಇದಕ್ಕೆ ಇವತ್ತು ಬಂದಿದ್ದಾರೆ. ಬದಲಾವಣೆ ಅಧಿಕಾರ ಶಾಶ್ವತ ಅಲ್ಲ, ಅದು ಬದಲಾವಣೆ ಆಗ್ತಲೇ ಇರಬೇಕು. ಆಗ ಪಕ್ಷ ಸಂಘಟನೆ ಆಗ್ತದೆ. ಆ ದೃಷ್ಟಿಯಿಂದ ಈ ಹಿಂದೆ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷ ನೇಮಕವಾದ ರೀತಿ ಸರಿ ಇರಲಿಲ್ಲ. ಅಂದರೆ ಪಕ್ಷದ ನಾಯಕರುಗಳ ಗಮನಕ್ಕೆ ಬರದೆ, ಕಾರ್ಯಕರ್ತರ ಗಮನಕ್ಕೆ ಬರದೆ ಏಕಾಏಕಿ sullia ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ನೇಮಕ ಆಗಿತ್ತು. ಆದ ಕಾರಣ sullia ಬ್ಲಾಕಿನ ಎಲ್ಲ ನಾಯಕರುಗಳ ಮತ್ತು ಕಾರ್ಯಕರ್ತರ, ಬೂತು ಮಟ್ಟದ ಕಾರ್ಯಕರ್ತರ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಅಧ್ಯಕ್ಷರ ನೇಮಕ ಮಾಡಬೇಕು ಅಂತ ಆ ದೃಷ್ಟಿಯಿಂದ ನಾವು ಒಂದೇ ಕುಟುಂಬ, ಕಾಂಗ್ರೆಸ್ ಪಕ್ಷ ಅಂದರೆ ನಾವು ಒಂದೇ ಕುಟುಂಬ. ಅದನ್ನು ಇವತ್ತು ಬಂದಿದ್ದಾರೆ. ಬಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ಇಲ್ಲಿ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದಾರೆ. ಅದರಿಂದ ಒಳ್ಳೆಯ ರೀತಿಯಲ್ಲಿ ನಮ್ಮ ಪಕ್ಷ ಸಂಘಟನೆ ಆಗಲಿ, ಕಾಂಗ್ರೆಸ್ ಪಕ್ಷ sullia ದಲ್ಲಿ ಅಧಿಕಾರಕ್ಕೆ ಬರಲಿ, ಎಮ್ ಎಲ್ ಎ ಗೆದ್ದು ಬರಲಿ ಅಂತ ನಮ್ಮ ಹಾರೈಕೆ.
ಇದೀಗ ಕಾರ್ಯಕರ್ತರ ಅಭಿಪ್ರಾಯದ ಪ್ರಕಾರ ಈ ಒಂದು ಕ್ರಮ ನಡೆದಿದೆ. ನಿಜವಾಗಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇರಿಸಿರ್ತಕ್ಕಂಥವ್ರು ಇದನ್ನು ಒಪ್ಪಿಕೊಳ್ತಾ ಇದ್ದೇವೆ ನಾವು. ಒಳ್ಳೆಯ ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ ಹೈಕಮಾಂಡ್ ನೇರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಬಳಿಗೆ ಬಂದು ಅಭಿಪ್ರಾಯ ಕೇಳೋದು ಅಂತ ಹೇಳಿದರೆ ಕಾರ್ಯಕರ್ತರ ನಿಟ್ಟಿನಲ್ಲಿ ಬಹಳ ಒಳ್ಳೆಯ ಕ್ರಮ ಇದು. ಆದ್ದರಿಂದ ಕಾರ್ಯಕರ್ತರ ನೆಲೆಯಲ್ಲಿ ನಾವೆಲ್ಲ ಖುಷಿ ಪಡುವವರು. ಒಂದಷ್ಟು ಗೊಂದಲದ ರೀತಿ ನಿರ್ಮಾಣ ಆಗಿದೆ, ಅದು ನಾವೆಲ್ಲ ಕೂತು ಮಾತಾಡಿಕೊಂಡು ಸರಿ ಮಾಡುವಂಥದ್ದೇ ಮುಂದಿನ ದಿನಗಳಲ್ಲಿ. ಏನೇ ಇದ್ದರೂ ನಮ್ಮ ಹೈಕಮಾಂಡ್ನವರು ಅದನ್ನು ಈಗ ಕಾರ್ಯಕರ್ತರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ, ಅದನ್ನು ನೋಡಿಕೊಂಡು ಮುಂದೆ ಒಳ್ಳೆಯ ಒಂದು ತೀರ್ಮಾನವನ್ನು ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ವೀಕ್ಷಕರನ್ನು ನೇಮಿಸಿದ್ದಾರೆ. ಆ ವೀಕ್ಷಕರು ಕೂಡ ಬಂದು ಇವತ್ತು ನಮ್ಮ sullia ದ ಸದರ್ನ ರೆಸಿಡೆನ್ಸಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಯಾರು ಅಧ್ಯಕ್ಷರಾಗಬೇಕು ಎಂಬುದರ ಬಗ್ಗೆ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಿದ್ದಾರೆ. sullia ತಾಲೂಕಿನಿಂದ ತುಂಬ ಜನ ಕಾರ್ಯಕರ್ತರು ಇವತ್ತು ಅಧ್ಯಕ್ಷರ ಆಯ್ಕೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡಿದ್ದಾರೆ. ನಾನು ನಮ್ಮ ಆಲೆಟ್ಟಿ ಗ್ರಾಮದಿಂದ ಈಗಾಗಲೇ ಸೋಮಶೇಖರ್ ಕೊಯಿಂಗಾಜೆ ಅವರಿಗೆ ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇವೆ. ಏಕೆಂದರೆ ಒಬ್ಬ ಪ್ರಾಮಾಣಿಕ ಸಜ್ಜನ ವ್ಯಕ್ತಿ, ಅವರು ಪಕ್ಷದ ಅಧ್ಯಕ್ಷರಾದರೆ, sullia ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದರೆ ಪಕ್ಷ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಆಗ್ಬೋದು. ಮತ್ತು ಮುಂದೆ ನಡೆಯತಕ್ಕಂಥ ಗ್ರಾಮ ಪಂಚಾಯತ್ ಚುನಾವಣೆ ಇರಲಿ, ತಾಲೂಕು ಪಂಚಾಯತ್ ಚುನಾವಣೆ ಇರಲಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಇರಲಿ, ಅಥವಾ ಎ ಪಿ ಎಮ್ ಸಿ ಚುನಾವಣೆ ಇರಲಿ, ಒಂದು ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗುವಂಥ ಶಕ್ತಿ ಅವರಲ್ಲಿದೆ. ಆದ ಕಾರಣ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಬೇಕು ಅಂತ ನಾವು ನಮ್ಮ ಅಭಿಪ್ರಾಯನ ನಮ್ಮ ಆಲೆಟ್ಟಿ ಗ್ರಾಮದಿಂದ ನಾವು ಅಭಿಪ್ರಾಯನ ವ್ಯಕ್ತಪಡಿಸಿದ್ದೇವೆ.
sullia ದ ಹಲವಾರು ವರ್ಷಗಳಿಂದ ಸುಮಾರು ಮೂವತ್ತೈದು ವರ್ಷ ಆಯ್ತು ಇಲ್ಲಿ ಬಿ ಜೆ ಪಿ ಆಡಳಿತ ಮಾಡ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಅಂತೇಳಿ ಇದೆ. ಆದರೆ ಯಾಕೆಂದರೆ ಈ ಒಂದು ಬೆಳವಣಿಗೆ ಇವತ್ತು ನಮಗೆ ನಮ್ಮ ಮನಸ್ಸಿಗೆ ತುಂಬ ಬೇಸರ ಆಗಿದೆ. ಯಾಕೆಂತ ಹೇಳಿದರೆ ಇದು ಈ ರೀತಿ ಆಗಬಾರ್ದಿತ್ತು. ಈ ಒಂದು ಅಭಿಪ್ರಾಯ ಕೇಳೋದು, ಎರಡು ಮೂರು ಸಲ ಮಾಡೋದು, ಒಬ್ಬರನ್ನು ಆಯ್ಕೆ ಮಾಡಿದ ನಂತರ ಒಂದು ಮೂರು ವರ್ಷಕ್ಕೆ ಅವರಿಗೆ ಅವಕಾಶ ಕೊಡಬೇಕಿತ್ತು. ಆದರೆ ಇವತ್ತೇನಾಗಿದೆ ಅಂದರೆ ಬೇರೆ ಬೇರೆ ಕಾರಣಗಳಿಂದ ಇವತ್ತು ಇಲ್ಲಿ ಗೊಂದಲದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಇವತ್ತು ನಾವೆಲ್ಲ ಮುಸ್ಲಿಂ ಸಮುದಾಯದ ನೇತಾರರು ಇವತ್ತು ಇಲ್ಲಿ ಸೇರಿದವರೆಲ್ಲ. ನಮ್ಮಲ್ಲಿ ನೋಡಿ, ಇಲ್ಲಿ ಕಾಂಗ್ರೆಸ್ ಇರುವುದು ಅಂತ ಹೇಳಿದ್ರಲ್ಲಿ ಬರೀ ನಗರದಲ್ಲಿ, ಗ್ರಾಮೀಣ ಮಟ್ಟಕ್ಕೆ ಹೋದರೆ ಸಂಪಾಜೆ ಕಡೆಯಿಂದ ಬಂದರೆ ನೀವು ಅಲ್ಲಿ ಮರ್ಕಜಕ್ಕೆ ಹೋದರೆ ಕಾಂಗ್ರೆಸ್ಸೇ ಇಲ್ಲ. ಅದೇ ರೀತಿ ಅಲ್ಲಿ ಆಚೆ ಕಡೆ ಗುತ್ತಿಗಾರ ಕಡೆ ಹೋದರೆ ಕಾಂಗ್ರೆಸ್ ಅಂತೂ ಇಲ್ಲ. ನಾಯಕರಿದ್ದಾರೆ, ಬೇಕಾದಷ್ಟು ನಾಯಕರು ಮಾತ್ರ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಆದರೆ ಏನಾಗಿದೆ ಅಂದರೆ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರನ್ನು ಕಡೆಗಣನೆ ಮಾಡಿದ ಸಂದರ್ಭ ಇವತ್ತು ಈ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ಇದು ಈ ಒಂದು ಇದಕ್ಕೆ ನನ್ನ ನಮ್ಮೊಂದು ಅಭಿಪ್ರಾಯ ಅಂತ ಹೇಳಿದರೆ ಇದು ಮೇಲಿಂದ ತೀರ್ಮಾನ ಮಾಡಿ ಇಲ್ಲಿ ಕೊಡಬೇಕಿತ್ತು. ಯಾಕಂದರೆ ಅಲ್ಲಿ ಕೊಟ್ಟಿದ್ದರೆ ಈ ಒಂದು ಗೊಂದಲ ಆಗ್ತಿರಲಿಲ್ಲ. ನೀವೆಲ್ಲರೂ ಹೋಗಿ ಅಲ್ಲಿ ಕೆಲಸ ಮಾಡಿ ಪಕ್ಷವನ್ನು ಗೆಲ್ಲಿಸಿ ಅಂತ ಹೇಳುವ ತೀರ್ಮಾನ ಮಾಡ್ತಿದ್ರೆ ನಮಗೆ ಸಂತೋಷ ಆಗ್ತಿತ್ತು ನಮ್ಮ ಅಭಿಪ್ರಾಯ.
ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲ, ನಾಯಕರ ಪ್ರತಿಷ್ಠೆಯಿಂದಾಗಿ ಈ ಒಂದು ಸನ್ನಿವೇಶದಲ್ಲಿ ನಿರ್ಮಾಣ ಆಗಲಿಕ್ಕೆ ಕಾರಣ ಆಗಿದೆ ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೇನೆ. ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಇದೇ ರೀತಿ ಮುಂದೆ ಪಕ್ಷವನ್ನು ಸಂಘಟಿಸಿದರೆ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಬಲಿಷ್ಠ ಶಕ್ತಿ ಆಗ್ತಿತ್ತು ಮತ್ತು ಇಲ್ಲಿ ಶಾಸಕರನ್ನು ಕೂಡ ಗೆಲ್ಲುವುದಕ್ಕೆ ಒಳ್ಳೆಯ ಅವಕಾಶ ಇತ್ತು. ಈ ಒಂದು ಸ್ಫೂರ್ತಿ ನೋಡುವಾಗ ನಮ್ಮಲ್ಲಿ ಯಾಕೆ ಇಲ್ಲಿ ಕಾಂಗ್ರೆಸ್ ಶ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವುದಿಲ್ಲ ಹೇಳುವಂಥದ್ದು ಒಂದು ಸಂಶಯ ಆಗ್ತದೆ. ಇಷ್ಟೊಂದು ಸ್ಫೂರ್ತಿ ಇರುವಾಗ ಇಲ್ಲೊಂದು ಪ್ರತಿಭಟನೆಗೆ ಕರೆ ಕೊಟ್ಟಾಗ ಕೂಡ ಈ ಕಾಂಗ್ರೆಸ್ ಪಕ್ಷದಲ್ಲಿ ಬೆರಳೆಣಿಕೆ ಜನಗಳನ್ನು ಪ್ರತಿಭಟನೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಈ ಒಂದು ಸ್ಫೂರ್ತಿ ಈ ಇನ್ನೂ ಮುಂದಕ್ಕೆ ಇದೊಂದು ಒಳ್ಳೆಯ ಬಲಿಷ್ಠ ಒಂದು ಸಂಘಟನೆಗೆ ಒಂದು ಅವಕಾಶ ಆಗಲಿ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಮತ್ತು ಒಬ್ಬರನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿ ಮತ್ತೆ ಬದಲಾವಣೆ ಮಾಡಿ ಮತ್ತೊಬ್ಬರನ್ನು ಮಾಡುವಾಗ ಅಲ್ಲಿ ಒಬ್ಬರಿಗೆ ಮನಸ್ಸಿಗೆ ನೋವಾಗ್ತದೆ. ಈಗಾಗಲೇ ಮಾಡಿದವರನ್ನೇ ಕಂಟಿನ್ಯೂ ಮಾಡಿದರೆ ಒಳ್ಳೆಯದು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.
ಇವತ್ತು ತಾರೀಕು ಎಂಟು, ನಮ್ಮ ಪಕ್ಷದ ಬ್ಲಾಕ್ ಅಧ್ಯಕ್ಷರ ಆಯ್ಕೆಗೆ ಒಬ್ಸರ್ವರ್ ಬಂದಿದ್ದಾರೆ. ಒಳ್ಳೆ ಬೆಳವಣಿಗೆ. ಯಾಕಂತೇಳಿದರೆ ಪಕ್ಷದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾನೆ, ಸಂಘಟನೆ ಮಾಡ್ತಾನೆ, ಅವನಿಗೆ ಆದ್ಯತೆ ಅಂತ ಹೇಳುವಂಥ ರೀತಿಯಲ್ಲಿ ನಾವು ಅದನ್ನು ಪಾಸಿಟಿವ್ ಆಗಿ ತಗೊಳ್ತಾ ಇದ್ದೇವೆ. ಸೋಮಶೇಖರ ಕೊಯಿಂಗಾಜೆ ಅಂದರೆ ಏನು ಅಂದರೆ, ನಾನು ಬಾಳಿಲ ಗ್ರಾಮದಲ್ಲಿದ್ದಾಗ ನಾನೊಂದು ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾಗಿದ್ದೆ. ಆ ಸಂದರ್ಭದಲ್ಲಿ ನನಗೆ ಜಿಲ್ಲಾ ಪಂಚಾಯತ್ ಅರಂತೋಡು ಕ್ಷೇತ್ರಕ್ಕೆ ನನ್ನನ್ನು ಒಂದು ಅವಕಾಶ ಸಿಕ್ತು ನನಗೆ. ಸೋಮಶೇಖರ ಕೊಯಿಂಗಾಜಿಯವರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲದ್ರು ಅವರ ತಂದೆಯವರ ಬಗ್ಗೆ ತುಂಬ ನಮ್ಮ ಯಜಮಾನರಿಗೆ ಗೊತ್ತಿತ್ತು. ಅವರ ಧೈರ್ಯದಲ್ಲಿ ನಾನು ಅರಂತೋಡು ಕ್ಷೇತ್ರದಲ್ಲಿ ಅವ ಸ್ಪರ್ಧೆ ಆಗಲಿಕ್ಕೆ ಹೋದಾಗ ಪ್ರತಿ ಗ್ರಾಮದಲ್ಲಿ ಅವರು ಹೋಗಿ ಮಾಡಿ ಸಂಘಟನೆ ಮಾಡಿ ಮಾಡಿದಂಥ ಕೆಲಸವನ್ನು ನೋಡಿದ ಮೇಲೆ ನನಗೆ ಅನಿಸಿತು, sullia ತಾಲೂಕಿನ ಜವಾಬ್ದಾರಿಯನ್ನು ಅವರ ಕೈಗೆ ಕೊಟ್ಟರೆ ಆ ಯಾವ ರೀತಿ ಅರಂತೋಡಲ್ಲಿ ಅವರು ಸಂಘಟನೆ ಮಾಡಿದಾರಾ ಅರಂತೋಡು ಕ್ಷೇತ್ರದಲ್ಲಿ, ಅದೇ ರೀತಿ ಮಾಡ್ಬೋದು ಅಂತೇಳಿ. ಮತ್ತೊಂದು ವಿಷಯ ಏನಂದರೆ, ಅಷ್ಟು ವರ್ಷ ಐದು ವರ್ಷ ನಾನು ಕೆಲಸ ಮಾಡುವಾಗ ನನ್ನ ಬಲಗೈಯಾಗಿ ಅವರು ಯಾವ ಯಾವ ಗ್ರಾಮಕ್ಕೆ ಏನೇನು ಅನುದಾನವನ್ನು ಹೇಗೆ ಹೇಗೆ ಕೊಡಬೇಕು ಅಂತ ಹೇಳುವಂಥ ಒಂದು ಮಾರ್ಗದರ್ಶನ ನನಗೆ ಕೊಟ್ಟದ್ದು ರೀತಿ ನೋಡಿದರೆ ನಿಜವಾಗಿ ಸಮಾಜದ ಬಗ್ಗೆ ಮತ್ತು ಪಕ್ಷದ ಬಗ್ಗೆ ಮತ್ತು ಜನರ ಬಗ್ಗೆ ಎಲ್ಲ ಕಾಳಜಿ ಇರುವಂಥ ಮನುಷ್ಯ. ಆದ ಕಾರಣ ಅವರಿಗೆ ನಿಜವಾಗಿ ಅದು ಆ ಅಧ್ಯಕ್ಷ ಸ್ಥಾನ ಒಲಿದು ಬರಲಿ ಅಂತ ಹೇಳಿ.
ನೀವು ಕೂಡ ಒಬ್ಬರು ಆಕಾಂಕ್ಷಿ ಆಗಿದ್ರು ಈಗ.
ಹೌದು, ಯಾವಾಗಲೂ ಈ ಅಧ್ಯಕ್ಷ ಸ್ಥಾನ ಅಂತ ಹೇಳುವಂಥದ್ದು ನಾನು ಹೇಳೋದು ಒಂದು ಮನೆಯ ಯಜಮಾನ. ಯಜಮಾನ ಅಂತ ಹೇಳುವಾಗ ನಾವು ಯಜಮಾ ಎಲ್ಲರೂ ಸೇರಿ ನೀವು ನಮ್ಮ ಯಜಮಾನ ಅಂತ ಹೇಳೋದು ಚಂದ ಹೊರತು ಎಲ್ಲೋ ಒಂದು ಸ್ಟೇಟ್ ಲೆವೆಲಿಗೆ ಹೈಕಮಾಂಡ್ನ ನಿರ್ದೇಶನದ ಹಾಗೆ ಒಂದು ಒಂದು ಅಧ್ಯಕ್ಷ ಮಾಡಿಕೊಂಡು ಬರೋದು ಅದು ಸೂಟೇಬಲ್ ಅಲ್ಲ. ಆದ ಕಾರಣ ನನಗನಿಸ್ತು ಈಗ ಆಯ್ಕೆ ಆಗೋದಕ್ಕಿಂತ ಈ ಇಲ್ಲಿಂದ ರೂಟ್ ಲೆವೆಲಿಂದ ಆಯ್ಕೆ ಆದ್ರೇ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನಾವು ಸೋಮಣ್ಣನಿಗೆ ಸಪೋರ್ಟ್ ಮಾಡಿದ್ದೇವೆ. ಮಾತ್ರ ಅಲ್ಲ, ನಾನು ಹೇಳುವಂಥದ್ದು ಒಂದು ವೇಳೆ ಹೈಕಮಾಂಡಿಗೆ ಈ ಕ- ಕಬ್ಬಿಣದ ಕಡಲೆ ಈ ಎರಡು ಜನ ಆದರೆ ಎಲ್ಲ sullia ತಾಲೂಕಿನ ಜನರು, ನಮ್ಮ ಪಕ್ಷದವರು, ಜನರು ನಮ್ಮ ನನ್ನ ಮೇಲೆ ನಂಬಿಕೆ ಇದೆ ಅಂತಾದರೆ ನಾನು ಅಧ್ಯಕ್ಷ ಜ- ಜವಾಬ್ದಾರಿಯನ್ನು ತಗೊಳ್ಳಿಕ್ಕೆ ರೆಡಿ ಇದ್ದೇನೆ. ಮತ್ತೊಂದು, ಆ, ಮಹಿಳೆಗೆ ಅವಕಾಶ ಕೊಡಬೇಕು ಅಂತ ಹೇಳುವ ನಿರ್ಧಾರವನ್ನು ಆ, ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದರೆ ಅವಕಾಶಗಳು ಎಷ್ಟು ಇದೆ ನಮಗೆ ಮಹಿಳೆಯರಿಗೆ. ಆವಾಗಲೂ ನಾನು ಮಹಿಳೆಯರ ಪರವಾಗಿ ಆ, ಧ್ವನಿ ಎತ್ತಲಿಕ್ಕೆ ನಾನು ಸಹ ಜ- ಜೊತೆಯಲ್ಲಿರ್ತೇನೆ.
ಬಹಳ ಒಳ್ಳೆಯ ಬೆಳವಣಿಗೆ ಇದು. ಆದರೆ ಈಗಾಗಲೇ ಒಮ್ಮೆ ರಾಧಾಕೃಷ್ಣ ಬೊಳ್ಳೂರವರನ್ನು ಆಯ್ಕೆ ಮಾಡಿದರು, ಅಲ್ಲಿ ಗೊಂದಲ ಸೃಷ್ಟಿಯಾಯಿತು. ಆಗ ಎರಡನೇ ಆಯ್ಕೆ ಅಂತ ಸೋಮಶೇಖರ್ ಅವರನ್ನು ನಾವು ಆಯ್ಕೆ ಮಾಡಿದೆವು. ಪಕ್ಷ ಸಂಘಟನೆಯಲ್ಲಿ ಮತ್ತೆ ನಿಷ್ಠಾವಂತ ಒಬ್ಬ ಮುಖಂಡ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದು ಬ್ಲಾಕನ್ನು ನಿಭಾಯಿಸುವಂಥ ಶಕ್ತಿ ಕೂಡ ಅವರಲ್ಲಿ ಇದೆ. ಅವರ ಆಯ್ಕೆ ಆಗ್ಬೋದು ಅಂತ ನಾವು ನಿರ್ಧಾರ ಮಾಡಿದ್ದೇವೆ ಮತ್ತು ಹೈಕಮಾಂಡಿನ ನಿರ್ಧಾರವನ್ನು ಕೂಡ ನಾವು ಸ್ವಾಗತಿಸ್ತೇವೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಎಂಟರ್ ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಇದೀಗ sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು ಎಂಬತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ ನೂರ ಐವತ್ತು ರೂಪಾಯಿಗೆ ಮಾತ್ರ. ರು ಐನೂರ ಐವತ್ತರಿಂದ ಒಂಬೈನೂರ ಐವತ್ತರವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant.
X L, double X L, triple X L T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, plaza set ಕೇವಲ ನಾನೂರು ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, sullia. ದೂರವಾಣಿ ಸಂಖ್ಯೆ nine double eight six eight five nine eight two three. sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.